ಇವತ್ತಿನ ವಿಡಿಯೋದಲ್ಲಿ ದೇವಸ್ಥಾನಗಳಿಗೆ ಹೋದಾಗ ಗಂಡು ಮಕ್ಕಳಿಗೆ ಶರ್ಟನ್ನು ತೆಗೆಸ್ತಾರೆ. ಅಂದರೆ ಅವ್ರು ಹಾಕಿರುವಂಥ ಶರ್ಟ್ ಆಗಿರ್ಬೋದು, ಬನೀನ್ ಹಾಕಿರೋದನ್ನು ತೆಗೆಸ್ತಾರೆ. ಅವರು ಮೇಲ್ವಸ್ತ್ರ ತೆಗೆದು ಒಳಗಡೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡಬೇಕು. ಇದು ಯಾಕೆ? ಮತ್ತು ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋದಾಗ ಅವ್ರ ಕೂದಲು ಲೂಸಾಗಿ ಬಿಡಬಾರ್ದು, ಅಂದರೆ ಫ್ರೀ ಹೇರ್ ಅಂತ ಏನು ಹೇಳ್ತೀವಿ ಅದನ್ನು ಬಿಡಬಾರ್ದು. ಇದು ಯಾಕೆ? ಹಿಂದಿನ ಕಾಲದಲ್ಲೂ ಕೂಡ ಇಂಥ ದಿನ ಮನೆ ಒರೆಸ್ಬಾರ್ದು ಅಂತ ಹೇಳ್ತಾಯಿದ್ರು. ಮತ್ತು ತಲೆ ಸ್ನಾನ ಮಾಡಬೇಕಾದ್ರೂ ಅಷ್ಟೇ, ಮದುವೆ ಆಗದೇ ಇರೋ ಹೆಣ್ಮಕ್ಳಾಗಿರ್ಬೋದು, ಮದುವೆ ಆಗಿರೋ ಹೆಣ್ಮಕ್ಳೇ ಆಗಿರ್ಬೋದು, ಸ್ತ್ರೀಯರು ಮತ್ತು ಪುರುಷರು ಯಾವ್ಯಾವ ದಿನಗಳಲ್ಲಿ ಸ್ನಾನ ಮಾಡಬೇಕು ಅಥವಾ ಮಾಡಬಾರ್ದು, ಮಾಡೋದ್ರಿಂದ ಏನೆಲ್ಲ ತೊಂದರೆ ಆಗುತ್ತೆ, ಮತ್ತು ಇಂಥ ದಿನದಲ್ಲೇ ತಲೆಗೆ ಸ್ನಾನ ಮಾಡೋದ್ರಿಂದ ಏನೆಲ್ಲ ಲಾಭಗಳಾಗುತ್ತೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಾನಿವತ್ತು ನಿಮ್ಮೊಂದಿಗೆ ಮಾತಾಡ್ತಾ ಇದ್ದೀನಿ. ಬನ್ನಿ ಇವಾಗ ಇದೆಲ್ಲ ವಿಚಾರಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾವುದೇ ವಿಚಾರನೂ ಕೂಡ ಅಷ್ಟೇ ಶಾಸ್ತ್ರದ ಪ್ರಕಾರನೂ ನೋಡಬೇಕು ಮತ್ತು ವೈಜ್ಞಾನಿಕವಾಗಿ ಕೂಡ ನೋಡಬೇಕು. ಸೈಂಟಿಫಿಕ್ಕಾಗಿ ಹೇಳೋದಾದರೆ ಒಂದು ದಿನ ಬಿಟ್ಟು ಒಂದು ದಿನ ತಲೆ ಸ್ನಾನ ಮಾಡೋದು ಒಳ್ಳೆಯದು ಅಂತಾರೆ. ಇದರಿಂದ ನಮ್ಮ ತಲೆಗೆ ಹೊಟ್ಟಿನ ಸಮಸ್ಯೆ ಕಡಿಮೆ ಆಗುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಅಲ್ಲದೆ ಸಂಜೆ ಹೊತ್ತು ಕೂದಲಿಗೆ ಎಣ್ಣೆ ಇಡಬಾರ್ದು. ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡ್ತೀವಲ್ವ ಅಂತ ಹೇಳಿಬಿಟ್ಟು ರಾತ್ರಿ ಮಲಗೋವಾಗ ತಲೆಗೆ ಎಣ್ಣೆ ಹಚ್ಕೊಂಡು ಮಲ್ಕೋಬಾರ್ದು. ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಎಣ್ಣೆ ಅಂತೂ ರಾತ್ರಿ ಹೊತ್ತು ಹಚ್ಚಲೇಬಾರ್ದು. ಬೆಳಗ್ಗೆ ಅಥವಾ ಮಧ್ಯಾಹ್ನ, ಇನ್ನು ಸಾಯಂಕಾಲ ಲೈಟ್ ಹಾಕೋಕ್ಕಿಂತ ಮುಂಚೆ ಎಣ್ಣೆನ ತಲೆಗೆ ಹಚ್ಕೋಬೋದು. ಹೆಣ್ಮಕ್ಳಾದರೂ ಸರಿಯೇ ಅಥವಾ ಗಂಡು ಮಕ್ಕಳಾದ್ರೂ ಸರಿಯೇ, ಚಿಕ್ಕೋರಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಯಾರಾದರೂ ಸರಿಯೇ ಸೂರ್ಯ ಮುಳುಗಿದ ಮೇಲೆ ತಲೆ ಕೂದಲಿಗೆ ಎಣ್ಣೆಯನ್ನು ಹಚ್ಚಬಾರ್ದು. ಇದು ಅನಾರೋಗ್ಯಕ್ಕೂ ಕಾರಣ ಆಗುತ್ತೆ, ಹಾಗೆ ಆಯುಸ್ಸು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇದನ್ನು ನೆನ್ಪಿಟ್ಕೊಳ್ಳಿ. ಇದನ್ನು ಬಿಟ್ಟು ತಲೆ ಸ್ನಾನ ಮಾಡೋದಕ್ಕೆ ಹೆಚ್ಚಾಗಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಅದು ಇದು ಅಂತ ನಾವು ವ್ರತಗಳನ್ನು ಮಾಡ್ತಾ ಇರ್ತೀವಿ, ಪೂಜೆ ಮಾಡ್ತಾ ಇರ್ತೀವಿ. ಇಂತಹ ದಿನಗಳಲ್ಲಿ ತಲೆ ಸ್ನಾನ ಮಾಡಿದ್ರೆ ಮನೆಯಲ್ಲಿ ಆರ್ಥಿಕ ನಷ್ಟ ಉಂಟಾಗುತ್ತೆ, ಗಂಡನ ಆಯುಸ್ಸು ಕಡಿಮೆ ಆಗುತ್ತೆ, ಅನಾರೋಗ್ಯ ಆಗುತ್ತೆ. ಇದೆಲ್ಲ ಕೇಳಿದ್ರೆ ಮಾಡಬೇಕಾ ಅಥವಾ ಮಾಡಬಾರ್ದಾ ಅಂತ ತುಂಬಾ ಭಯ ಆಗುತ್ತೆ. ನಿಮ್ಮ ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ನೀವು ತಲೆ ಸ್ನಾನ ಮಾಡ್ಕೋಬೋದು. ಭಾನುವಾರ, ಬುಧವಾರ, ಶುಕ್ರವಾರ ತಲೆ ಸ್ನಾನ ಮಾಡೋದಕ್ಕೆ ತುಂಬಾ ಒಳ್ಳೆಯ ದಿನ. ಇದ್ರ ಮಧ್ಯದಲ್ಲಿ ನಿಮ್ಮ ಮನೆ ದೇವರು ವಾರ, ಅಮಾವಾಸ್ಯೆ ಇರ್ಬೋದು, ಹುಣ್ಣಿಮೆ ಬರ್ಬೋದು, ಹಬ್ಬಗಳು ಬಂತು, ನೀವೇನಾದರೂ ವ್ರತಗಳನ್ನು ಮಾಡ್ತಾ ಇರ್ತೀರ, ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀರ, ಆ ದಿನ ತಲೆ ಸ್ನಾನ ಮಾಡಿಕೊಂಡು ಹೋಗ್ಬೋದು. ಅದರಲ್ಲೂ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ, ಮಕ್ಕಳಾಗಿರುವಂಥ ತಾಯಂದಿರಿಗೆ ಯಾವುದೇ ರೀತಿ ಅಡ್ಡಿ ಏನೂ ಇಲ್ಲ.
ನೀವು ತಲೆ ಸ್ನಾನ ಮಾಡಲೇಬೇಕು ಅಂತ ಏನೂ ಇಲ್ಲ. ಮೈ ಸ್ನಾನ ಮಾಡಿಕೊಂಡು ನೀವು ಪೂಜೆನ ಮಾಡ್ಕೋಬೋದು, ದೇವಸ್ಥಾನಕ್ಕೂ ಹೋಗ್ಬೋದು, ಯಾವುದೇ ಅಡ್ಡಿ ಇಲ್ಲ. ಇದ್ರ ಬಗ್ಗೆ ಹೆಚ್ಚಾಗಿ ಭಯ ಅಂತೂ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆ ದೇವರು ವಾರ ಯಾವ ದಿನ ನೀವು ಪೂಜೆ ಮಾಡ್ತೀರೋ ಆ ದಿನ ನೀವು ತಲೆ ಸ್ನಾನ ಮಾಡ್ಬೋದು. ಮತ್ತು ಹುಣ್ಣಿಮೆ ದಿನ ಮಾಡ್ಬೋದು. ಅಮಾವಾಸ್ಯೆ ದಿನ ತಂದೆ ತಾಯಿ ಇರುವಂಥವ್ರು ಹೆಣ್ಮಕ್ಳೇ ಆಗಲಿ ಅಥವಾ ಗಂಡ್ಮಕ್ಳೇ ಆಗಿರಲಿ ತಲೆ ಸ್ನಾನ ಮಾಡಲೇಬಾರ್ದು ಅಂತ ಹೇಳ್ತಾರೆ. ಇನ್ನು ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಬುಧವಾರದ ದಿನ ತಲೆ ಸ್ನಾನ ಮಾಡಬಾರ್ದು ಅಂತಾರೆ. ಕಾರಣ ಏನಂದರೆ, ಆಕೆಗೆ ಅಣ್ಣ ತಮ್ಮಂದಿರಿದ್ದರೆ ಅವರ ಒಂದು ಕೆಲಸ ಕಾರ್ಯದಲ್ಲಿ ಅಡೆತಡೆ ಉಂಟಾಗುತ್ತೆ. ಆ ಕಾರಣದಿಂದ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಬುಧವಾರ ತಲೆ ಸ್ನಾನ ಮಾಡಬಾರ್ದು. ಇನ್ನು ಮದುವೆ ಆಗಿರೋ ಹೆಣ್ಮಕ್ಳು ಕೂಡ ಅಷ್ಟೇ, ಈಗ ಗಂಡ ಹೆಂಡತಿ ರಾತ್ರಿ ಜೊತೇಲಿರ್ತಾರೆ, ಹಾಗಾಗಿ ಬೆಳಗ್ಗೆ ತಲೆ ಸ್ನಾನ ಮಾಡಬೇಕಾ ಅಂತ ಅಂದರೆ ಖಂಡಿತ ಇಲ್ಲ. ನೀವು ಏನಾದರೂ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀರಾ ಅಂತ ಅಂದರೆ, ಇಲ್ಲ ಯಾವುದಾದ್ರೂ ವ್ರತ ಮಾಡ್ತಾಯಿದ್ರೆ, ಇನ್ನು ನಿಮ್ಮ ಬರ್ತಡೇ ಇದ್ದರೆ, ಆ್ಯನಿವರ್ಸರಿ ಡೇಟ್ ಇದ್ದರೆ, ಇನ್ನು ಶುಭ ಕಾರ್ಯಕ್ಕೆ ಹೋಗ್ತಾ ಇದ್ದೀರಾ ಅಂತ ಅಂದರೆ ಆ ದಿನಗಳಲ್ಲಿ ಸ್ನಾನ ಮಾಡ್ಕೋಬೋದು. ಈ ಥರ ಯಾವುದೂ ಇಲ್ಲ ಅಂತ ಅಂದರೆ ನೀವು ಹಾಗೆ ಮನೆಯಲ್ಲಿ ಸಿಂಪಲ್ಲಾಗಿ ಪ್ರತಿದಿನದ ಪೂಜೆ ಮಾಡ್ತೀರಾ, ಬೆಳಗ್ಗೆ ಸಂಜೆ ದೀಪ ಹಚ್ತಿರ್ತೀರಾ ಅಂತ ಅಂದರೆ ಖಂಡಿತವಾಗ್ಲೂ ನೀವು ಗಂಡ ಹೆಂಡತಿ ಜೊತೇಲಿದ್ದರೂ ಕೂಡ ತಲೆ ಸ್ನಾನ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ನೀವು ಯಾವುದಾದ್ರೂ ವ್ರತ ಮಾಡ್ತಾಯಿದ್ರೆ ಅಥವಾ ದೇವಸ್ಥಾನಗಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ, ಹಬ್ಬ ಹರಿದಿನಗಳಲ್ಲಿ ಮತ್ತು ನಿಮ್ಮ ಒಂದು ಹುಟ್ಟಿದ ದಿನ ಇರ್ಬೋದು, ಇಂತಹ ದಿನದಲ್ಲಿ ತಲೆ ಸ್ನಾನ ಮಾಡಲೇಬೇಕು. ಬರೀ ಮೈಗೆ ಸ್ನಾನ ಮಾಡ್ಕೊಂಡು ಹೋಗಿ ದೇವ್ರ ದೀಪ ಹಚ್ಬೋದು. ಮತ್ತು ನೀವು ಮಧ್ಯಾಹ್ನದ ಹೊತ್ತು ಹಾಸಿಗೆ ಮೇಲೆ ಮಲಗಿರ್ತೀರ, ಮತ್ತು ಸಂಜೆ ಕೈಕಾಲು ಮುಖ ತೊಳ್ಕೊಂಡ್ಬಿಟ್ಟು ಹೋಗಿ ದೇವ್ರ ದೀಪ ಹಚ್ಬೋದಾ ಅಂತ ಅಂದರೆ ಖಂಡಿತ ಹಚ್ಬೋದು. ನಾವು ಹೆಣ್ಣನ್ನು ಸೃಷ್ಟಿಕರ್ತೆಗೆ ಹೋಲಿಸ್ತೀವಿ. ಆ ಕಾರಣದಿಂದ ಹೆಣ್ಮಕ್ಳಿಗೆ, ಅದರಲ್ಲೂ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಯಾವುದೇ ರೀತಿ ದೋಷ ಬರೋದಿಲ್ಲ. ನೀವು ಹೆದರ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವ್ರಿಗೆ ಕೂದಲು ಉದ್ದ ಇರುತ್ತೆ, ತಲೆ ಸ್ನಾನ ಮಾಡೋದ್ರಿಂದ ಅವ್ರಿಗೆ ಕೋಲ್ಡು, ಬೇರೆ ತಲೆನೋವುಗಳೇ ಆಗಿರ್ಬೋದು, ಬೇರೆ ಪ್ರಾಬ್ಲಮ್ಗಳೇ ಆಗಿರ್ಬೋದು ಆಗ್ಬೋದು. ಇಂಥದ್ದೆಲ್ಲ ಸಹಿಸ್ಕೊಂಡು ತಲೆ ಸ್ನಾನ ಮಾಡಲೇಬೇಕು ಅಂತ ಏನೂ ಇಲ್ಲ. ಅದಕ್ಕೋಸ್ಕರ ಇದ್ರ ಬಗ್ಗೆ ಹೆಚ್ಚಾಗಿ ಕನ್ಫ್ಯೂಷನನ್ನು ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಸ್ನಾನ ಮಾಡೋದು ದೈಹಿಕ ಮತ್ತು ಮಾನಸಿಕ ಶುಚಿತ್ವಕ್ಕೋಸ್ಕರ. ಸ್ನಾನ ಆಧ್ಯಾತ್ಮಿಕ ಶುದ್ಧತೆ ಮತ್ತು ಶಾಂತಿ ಶಕ್ತಿಯನ್ನು ತರುತ್ತೆ. ಮನಸ್ಸು, ದೇಹದ ಕಲ್ಮಶಗಳನ್ನು ತೆಗೆದಾಕುತ್ತೆ. ಪ್ರತಿದಿನ ಸ್ನಾನ ಮಾಡೋದ್ರಿಂದ ಆರೋಗ್ಯಕರ ಪ್ರಯೋಜನಗಳ ಜೊತೆಗೆ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಇದು ದೇಹವನ್ನು ಶುದ್ಧೀಕರಿಸೋದು ಮಾತ್ರವಲ್ಲ, ಮನಸ್ಸನ್ನು ಶಾಂತಿಗೊಳಿಸುತ್ತೆ. ದೇಹ ಮತ್ತು ಮನಸ್ಸಿಗೆ ಚೈತನ್ಯವನ್ನು ನೀಡುತ್ತೆ. ಕೆಲವೊಂದನ್ನು ನಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಟ್ಟಿಗೆ ನಾವು ಪಾಲಿಸಬೇಕು. ಹಾಗೆ ಸೋಮವಾರ ಕೂಡ ಅಷ್ಟೇ ತಲೆ ಸ್ನಾನ ಮಾಡಬಾರ್ದು, ಆಯುಸ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಎಷ್ಟೋ ಜನ ಸೋಮವಾರ ಮನೆಯಲ್ಲಿ ಶಿವಪೂಜೆನ ಮಾಡ್ತಾ ಇರ್ತಾರೆ. ಕೆಲವ್ರಿಗೆ ಮನೆ ದೇವರು ವಾರ ಕೂಡ ಆಗಿರುತ್ತೆ, ಕಳಶ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಹೀಗಿರುವಾಗ ಸೋಮವಾರ ತಲೆ ಸ್ನಾನ ಮಾಡದೆ ಹೇಗೆ ಪೂಜೆ ಮಾಡೋದು ಅಂತ ಡೌಟು ಕೂಡ ಬರುತ್ತೆ ಅಲ್ವಾ? ಆದರೆ ಶಿವ ಎಲ್ಲನೂ ಕೂಡ ಸ್ವೀಕರಿಸ್ತಾರೆ. ತಲೆ ಸ್ನಾನ ಮಾಡಿಲ್ಲ ಹೇಗೆ ಪೂಜೆ ಮಾಡೋದು ಅಂತ ಯೋಚನೆ ಮಾಡಲೇಬೇಡಿ. ಎಷ್ಟೋ ಜನ ಭಾನುವಾರ ಏನಾದರೂ ನಾನ್ ವೆಜ್ ತಿಂದಿರ್ತಾರೆ, ನೋಡಿಕೊಂಡು ನೀವು ಸೋಮವಾರ ತಲೆ ಸ್ನಾನ ಮಾಡಿ. ಇದಕ್ಕೋಸ್ಕರ ಸೋಮವಾರ ಕೂಡ ತಲೆ ಸ್ನಾನ ಮಾಡಿಲ್ಲ ಅಂದರೂ ಏನೂ ತೊಂದರೆ ಇಲ್ಲ. ಭಾನುವಾರ, ಬುಧವಾರ, ಶುಕ್ರವಾರ ಈ ಮೂರು ದಿನಗಳಲ್ಲಿ ತಲೆ ಸ್ನಾನ ಮಾಡ್ಬೋದು. ಗಂಡ್ಮಕ್ಳು ಭಾನುವಾರ, ಮಂಗಳವಾರ, ಬುಧವಾರ, ಶುಕ್ರವಾರ ಈ ದಿನಗಳಲ್ಲಿ ತಲೆ ಸ್ನಾನ ಮಾಡ್ಕೋಬೋದು. ಇದರಲ್ಲಿ ಮದುವೆ ಆಗದೇ ಇರೋ ಹೆಣ್ಮಕ್ಳು ಕೂಡ ಇದೇ ದಿನಗಳಲ್ಲಿ ಸ್ನಾನವನ್ನು ಮಾಡ್ಬೋದು. ಆದರೆ ಇವರು ಬುಧವಾರ ಒಂದು ದಿನ ಬಿಟ್ಬಿಟ್ಟು ಬೇರೆ ನಾ ಹೇಳಿದ ದಿನ ಮಾಡ್ಕೋಬೋದು. ಇದು ಶಾಸ್ತ್ರದ ಪ್ರಕಾರ ಇಂತಹ ದಿನಗಳಲ್ಲಿ ಮಾಡಿದ್ರೆ ಒಳ್ಳೆಯದು. ಅದರಲ್ಲೂ ಗ್ರಹಣ ಇರುವಂಥ ಸಮಯದಲ್ಲಿ ಶಾಸ್ತ್ರದ ಪ್ರಕಾರ ತಲೆ ಸ್ನಾನ ಮಾಡಲೇಬೇಕು. ಆದರೆ ಅಮಾವಾಸ್ಯೆ ದಿನ ಹೆಣ್ಮಕ್ಳೇ ಆಗಿರ್ಬೋದು, ಗಂಡ್ಮಕ್ಳೇ ಆಗಿರ್ಬೋದು, ತಂದೆ ತಾಯಿ ಇರುವಂಥವ್ರು ತಲೆ ಸ್ನಾನ ಮಾಡಬಾರ್ದು. ಇನ್ನು ಪಿತೃಗಳ ಕಾರ್ಯ ಮಾಡುವಂಥವ್ರು ಮಾತ್ರ ತಲೆ ಸ್ನಾನ ಮಾಡಬೇಕು. ಇನ್ನು ತುಂಬ ಜನ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತಾರೆ. ಕಳಶ ಇಟ್ಬಿಟ್ಟು ಪೂಜೆ ಮಾಡೋ ಅಂಥವ್ರು ಏನೂ ಮಾಡೋದಕ್ಕಾಗಲ್ಲ, ತಲೆ ಸ್ನಾನ ಮಾಡಲೇಬೇಕು. ಆದರೆ ಬುಧವಾರ ಮತ್ತು ಶುಕ್ರವಾರ ಸ್ತ್ರೀಯರೇ ಆಗಿರ್ಬೋದು ಅಥವಾ ಪುರುಷರೇ ಆಗಿರ್ಬೋದು ತಲೆ ಸ್ನಾನ ಮಾಡ್ಬೋದು, ತುಂಬಾ ಒಳ್ಳೆಯದು. ಈ ದಿನ ತಲೆ ಸ್ನಾನ ಮಾಡೋದ್ರಿಂದ ಸಂಪತ್ತು ಹೆಚ್ಚಾಗುತ್ತೆ. ಇನ್ನು ಗುರುವಾರ ತಲೆ ಸ್ನಾನ ಮಾಡಬಾರ್ದು, ಮನೆ ಒರೆಸ್ಬಾರ್ದು ಅಂತ ಹೇಳ್ತಾರೆ. ಇದು ನಿಜನಾ? ಅಂದರೆ ಈ ದಿನ ಲಕ್ಷ್ಮೀನಾರಾಯಣನ ಪ್ರಿಯವಾದ ವಾರ. ಹಾಗೆ ಗುರುವಾರ ಗುರುತತ್ವ ಇರುವಂಥ ದಿನ, ಲಕ್ಷ್ಮೀನಾರಾಯಣರ ಒಂದು ಪ್ರಿಯವಾದ ದಿನ. ಅಂದರೆ ಈ ಗುರುವಾರ ಅನ್ನೋದು ಲಕ್ಷ್ಮೀನಾರಾಯಣರ ಒಂದು ಪ್ರಿಯವಾದ ದಿನ. ಈ ದಿನ ಮನೆ ಒರೆಸೋದೇ ಆಗಿರ್ಬೋದು ಅಥವಾ ನಾವು ತಲೆ ಸ್ನಾನ ಮಾಡೋದೇ ಆಗಿರ್ಬೋದು, ಮಾಡೋದ್ರಿಂದ ಆರ್ಥಿಕ ನಷ್ಟ ಉಂಟಾಗುತ್ತೆ ಅಂತ ಇದೊಂದು ರೀಸನ್ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗಂತೂ ಗೊತ್ತಿಲ್ಲ. ಈಗ ತುಂಬ ಜನ ರಾಯರ ಆರಾಧನೆ ಮಾಡ್ತಾರೆ, ದೇವಸ್ಥಾನಗಳಿಗೆಲ್ಲ ಹೋಗ್ತಾ ಇರ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಬಳು ತಪ್ಪದೆ ಪ್ರತಿ ಗುರುವಾರ ರಾಯರ ದೇವಸ್ಥಾನಕ್ಕೆ ಹೋಗ್ತೀನಿ. ಈಗ ಇಂಥ ವಾರ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದರೆ ತಲೆ ಸ್ನಾನ ಮಾಡದೆ ಹೋಗೋದಕ್ಕೆ ಆಗೋದಿಲ್ಲ. ಆ ಕಾರಣದಿಂದ ಏನೂ ತಪ್ಪಿಲ್ಲ. ಇನ್ನು ನಮ್ಮ ತಲೆಯ ಕೂದಲನ್ನು ಶುಕ್ರನಿಗೆ ಹೋಲಿಸ್ತಾರೆ. ಶುಕ್ರ ಅಂದರೆ ನಮ್ಮ ಮನೆಯಲ್ಲಿ ದುಡ್ಡು ಸಂಪತ್ತು ವೃದ್ಧಿ ಆಗೋದಕ್ಕೆ ಶುಕ್ರನ ಅನುಗ್ರಹ ಇರಲೇಬೇಕು. ಇನ್ನು ತುಂಬಾ ಸುಂದರವಾಗಿ ಕಾಣಿಸ್ಬೇಕು ಅಂತ ಅಂದರೆ ಶುಕ್ರನ ಅನುಗ್ರಹ ಬೇಕೇ ಬೇಕು. ಶುಕ್ರ ಸೌಂದರ್ಯಕಾರಕ ಅಂತ ಹೇಳಲಾಗುತ್ತೆ. ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ತುಂಬಾ ಹಳೇ ಕಾಲದ ದೇವಸ್ಥಾನನೇ ಆಗಿರ್ಬೋದು, ಇಲ್ಲ ಶಕ್ತಿ ಇರುವಂಥ ದೇವಸ್ಥಾನನೇ ಆಗಿರ್ಬೋದು, ಇನ್ನು ಮನೆ ಹತ್ತಿರ ಇರುವಂಥ ಚಿಕ್ಕ ಚಿಕ್ಕ ದೇವಸ್ಥಾನದಲ್ಲಿ ಈ ರೀತಿ ನಿಯಮಗಳು ಅಂತೂ ಏನೂ ಇರೋದಿಲ್ಲ.
ಆದರೆ ನಾವು ಬೇರೆ ಕ್ಷೇತ್ರಗಳಿಗೆ ಹೋದಾಗ, ತುಂಬ ದೊಡ್ಡ ದೇವಸ್ಥಾನಕ್ಕೆ ಹೋದಾಗ ಈ ನಿಯಮಗಳು ಇರುತ್ತೆ. ಅದೇನು ಅಂದರೆ, ಆ ದೇವಸ್ಥಾನಗಳಿಗೆ ಹೋದಾಗ ಗಂಡು ಮಕ್ಕಳಿಗೆ ಶರ್ಟನ್ನು ತೆಗೆಸ್ತಾರೆ. ಅಂದರೆ ಅವ್ರು ಹಾಕೊಂಡಿರುವಂಥ ಶರ್ಟ್ ಆಗಿರ್ಬೋದು, ಬನೀನ್ ಹಾಕಿರೋದನ್ನು ತೆಗೆಸ್ತಾರೆ. ಅವ್ರ ಮೇಲ್ ವಸ್ತ್ರ ತೆಗೆದು ಒಳಗಡೆ ಹೋಗಿ ದೇವರ ದರ್ಶನ ಮಾಡಬೇಕು. ಉದಾಹರಣೆಗೆ ನಿಮಗೂ ಕೂಡ ಇದು ಗೊತ್ತಿರುತ್ತೆ, ಮಂತ್ರಾಲಯಕ್ಕೆ ಹೋದಾಗ ನಾವು ಈ ರೀತಿ ಎಲ್ಲ ನೋಡಿರ್ತೀವಿ. ಗಂಡು ಮಕ್ಕಳೆಲ್ಲ ಬಿಳಿ ಶರ್ಟು ಪಂಚೆನ ಕೆಲವರು ಹಾಕೊಂಡಿರ್ತಾರೆ, ಇನ್ನು ಕೆಲವರು ಮಾಮೂಲಿ ಥರ ಶರ್ಟು ಪ್ಯಾಂಟ್ ಹಾಕೊಂಡು ಬಂದಿರ್ತಾರೆ. ಆದರೆ ಗಂಡು ಮಕ್ಕಳು ಇನ್ನೇನು ಅವರು ರಾಯರ ದರ್ಶನ ಮಾಡಬೇಕು ಅಂತ ಅಂದಾಗ ಗಂಡು ಮಕ್ಕಳ ಶರ್ಟನ್ನು ತೆಗೆಸ್ತಾರೆ. ಇದು ನಿಮಗೂ ಕೂಡ ಗೊತ್ತಿರುತ್ತೆ. ಹಾಗಾದರೆ ಇದರ ಕಾರಣ ಏನು, ಯಾಕೆ ಈ ಥರ ಮಾಡ್ತಾರೆ? ಇದಕ್ಕೆ ಕಾರಣ ಏನು ಅಂತ ಅಂದರೆ, ನಮ್ಮ ಕೂದಲಿಗೆ ಆಕರ್ಷಣ ಶಕ್ತಿ ಇರುತ್ತೆ, ಅದು ಜಾಸ್ತಿನೇ ಇರುತ್ತೆ. ಅದಕ್ಕೋಸ್ಕರನೇ ಹೆಣ್ಮಕ್ಳು ಹೊರಗಡೆ ಹೋಗುವಾಗ ತಲೆಗೆ ಸ್ನಾನ ಮಾಡಿದಾಗ ತುಂಬ ಹೊತ್ತು ಕೂದಲನ್ನು ಹಾಗೆ ಹರಡಿ ಬಿಡಬಾರ್ದು ಅಂತ ಹೇಳ್ತಾರೆ. ಮತ್ತು ದೇವಸ್ಥಾನಕ್ಕೆ ಹೋದಾಗ ಅಥವಾ ಯಾವುದೇ ಒಂದು ಶುಭ ಸಮಾರಂಭಕ್ಕೆ ಹೋದರೂ ಮತ್ತು ಮಧ್ಯಾಹ್ನದ ಹೊತ್ತು, ಅದರಲ್ಲೂ ಸರಿಯಾಗಿ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಸಮಯದಲ್ಲಿ ತಲೆ ಕೂದಲನ್ನು ಬಿಚ್ಕೊಂಡು ಹೊರಗಡೆ ಎಲ್ಲ ಓಡಾಡಬಾರ್ದು. ಈ ರೀತಿ ತುಂಬಾ ನಿಯಮಗಳು ಎಲ್ಲ ಇರುತ್ತೆ, ಮನೆಯಲ್ಲಿ ಮಾಡ್ತಾ ಇರ್ತಾರೆ. ಆದರೆ ಇದನ್ನು ಕೆಲವರು ಕೇಳ್ತಾರೆ, ಇನ್ನು ಕೆಲವರು ಕೇಳೋದಿಲ್ಲ. ನಾವು ಲೂಸ್ ಹೇರ್ ಬಿಡೋದು, ಫ್ರೀ ಹೇರ್ ಬಿಡೋದು ಇವಾಗೆಲ್ಲ ಅದೇ ಫ್ಯಾಷನ್ ಆಗಿದೆ. ಆದರೆ ಇದರ ಕಾರಣ ನಿಮಗೆ ಗೊತ್ತಿರೋದಿಲ್ಲ. ಅದು ಏನು ಅಂತ ಅಂದರೆ, ನಮ್ಮ ಕೂದಲಿಗೆ ಆಕರ್ಷಣ ಶಕ್ತಿ ಜಾಸ್ತಿ ಇದೆ. ಅದು ಪಾಸಿಟಿವ್ ಆಗಿರ್ಬೋದು ಅಥವಾ ನೆಗೆಟಿವೇ ಆಗಿರ್ಬೋದು, ಎಲ್ಲನೂ ಕೂಡ ಆಕರ್ಷಣೆ ಮಾಡುತ್ತೆ. ಇನ್ನು ತುಂಬ ಹೆಣ್ಮಕ್ಳು ಡೇಟ್ ಆಗಿರುವ ಸಮಯದಲ್ಲಿ, ಬಾಣಂತಿಯರು, ಹೊಸದಾಗಿ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಮತ್ತು ಗರ್ಭಿಣಿ ಹೆಣ್ಮಕ್ಳು, ಈ ರೀತಿ ಮನೆಯಲ್ಲಿ ಹಿರಿಯರಿದ್ದರೆ ಹೇಳ್ತಾ ಇರ್ತಾರೆ, ಸ್ನಾನ ಮಾಡಿಕೊಂಡು ಮಧ್ಯಾಹ್ನದ ಹೊತ್ತು ಈಗ ಅವರು ಕೂದಲು ಸಿಕ್ಬಿಡಿಸ್ಬೇಕು, ಬಾಚ್ಕೋಬೇಕು ಅಂತ ಹೇಳಿ ಹೊರ್ಗಡೆ ಕೂತ್ಕೊಂಡು ಬಾಚೋದು, ಈ ಥರದ್ದೆಲ್ಲ ನೋಡಿದಾಗ ಮನೆಯಲ್ಲಿರುವಂಥ ಹಿರಿಯರು ಹೇಳ್ತಾ ಇರ್ತಾರೆ, ಇಷ್ಟೊತ್ತಿನಲ್ಲಿ ಕೂದಲನ್ನು ಈ ರೀತಿ ಹರಡ್ಕೊಂಡು ಕೂತ್ಕೋಬಾರ್ದು ಅಂತ ಹೇಳ್ತಾರೆ. ಈ ಒಂದು ಸಮಯದಲ್ಲಿ ಒಂದು ಬ್ಯಾಡ್ ಎನರ್ಜಿ ಅಂದರೆ ಕೆಟ್ಟ ಶಕ್ತಿ, ನೆಗೆಟಿವ್ ಎನರ್ಜಿ ಅನ್ನೋದು ಆಕರ್ಷಣೆ ಆಗುತ್ತೆ, ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೆ ಅವ್ರು ಹೇಳ್ತಾರೆ. ಇನ್ನು ಸ್ಪಷ್ಟವಾಗಿ ಹೇಳಬೇಕು ಅಂತ ಅಂದರೆ, ಈ ಪೀತಿ ಸಖೆ ಅಂತ ಹೇಳ್ತಾರೆ, ನೀವು ಕೇಳಿರ್ಬೋದು. ಇಂತಹ ತೊಂದರೆಗಳು ಆಗ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತಾ ಇರ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ಈ ಕಾರಣದಿಂದ ಮಧ್ಯಾಹ್ನದ ಹೊತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕೂದಲನ್ನು ಹಾಗೆ ಬಿಟ್ಕೊಂಡು ಹೊರಗಡೆ ಎಲ್ಲ ಓಡಾಡಬಾರ್ದು. ಇನ್ನು ದೇವಸ್ಥಾನದಲ್ಲಿ ಅಲ್ಲಿರುವಂಥ ಪಾಸಿಟಿವ್ ಎನರ್ಜಿಯನ್ನು ಕೂಡ ಇದು ಆಕರ್ಷಣೆ ಮಾಡುತ್ತೆ. ಹೆಣ್ಮಕ್ಳಿಗೆ ಕೂದಲು ಜಾಸ್ತಿ ಇರುತ್ತೆ, ಹಾಗಾಗಿ ಅಲ್ಲಿರುವಂಥ ಒಳ್ಳೊಳ್ಳೆ ಪಾಸಿಟಿವ್ ಎನರ್ಜಿ ಆಕರ್ಷಣೆ ಮಾಡುತ್ತೆ. ಆದರೆ ಗಂಡು ಮಕ್ಕಳಿಗೆ ತಲೆಯಲ್ಲಿ ಕೂದಲು ಕಡಿಮೆ ಇರೋದ್ರಿಂದ ಅವರ ದೇಹದಲ್ಲಿ ಬೆನ್ನು, ಎದೆ ಮೇಲೆ ಇರುವಂಥ ಕೂದಲುಗಳು ಅಲ್ಲಿರುವಂಥ ಪಾಸಿಟಿವ್ ಎನರ್ಜಿನ ಆಕರ್ಷಣೆ ಮಾಡಿಕೊಳ್ಳಿ ಅನ್ನೋ ಕಾರಣಕ್ಕೆ ಮೇಲ್ವಸ್ತ್ರವನ್ನು ತೆಗೆದು ಒಳಗಡೆ ಹೋಗಬೇಕು ಅಂತ ಹೇಳೋದು.
ಕೂದಲಿಗೆ ಆಕರ್ಷಣ ಶಕ್ತಿ ಜಾಸ್ತಿ ಇದ್ಮೇಲೆ ಹೆಣ್ಮಕ್ಳು ಯಾಕೆ ದೇವಸ್ಥಾನಕ್ಕೆ ಹೋಗುವಾಗ ಕೂದಲನ್ನು ಕಟ್ಟಬೇಕು, ಹಾಗೇನೆ ಫ್ರೀ ಹೇರ್ನ ಯಾಕೆ ಬಿಡಬಾರ್ದು? ಇದಕ್ಕೆ ಕಾರಣ ಏನು ಅಂತ ಅಂದರೆ, ನಮ್ಮ ಕೂದಲ ತುದಿಯಿಂದ ಆ ಎನರ್ಜಿ ಹಾಗೇನೆ ಕೆಳಗೆ ಇಳಿಯುತ್ತೆ. ಆ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಜಡೆಯನ್ನು ಹಾಕಬೇಕು ಅಥವಾ ಗಂಟು ಹಾಕಬೇಕು ಅಂತ ಹೇಳೋದು. ಅಲ್ಲದೆ ನಾವು ಸ್ನಾನ ಮಾಡಿ ಒದ್ದೆ ಕೂದಲಲ್ಲಿ ದೇವಸ್ಥಾನಕ್ಕಾಗಲಿ ಅಥವಾ ಅರಳಿ ಮರದ ಪ್ರದಕ್ಷಿಣೆ ಹಾಕೋದೇ ಆಗಿರ್ಬೋದು, ನಾಗರಕಲ್ಲಿಗೆ ಪ್ರದಕ್ಷಿಣೆ ಹಾಕೋದು, ಈ ರೀತಿಯೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಕೂದಲಿಂದ ಆ ನೀರು ಏನು ತೊಟ್ಟಿಕ್ಕುತ್ತೆ ನೋಡಿ, ಅದು ನಾಗರಕಲ್ಲಿಗೆ ತಾಕಬಾರ್ದು ಮತ್ತು ಅರಳಿ ಮರಕ್ಕೂ ಕೂಡ ತಾಕಬಾರ್ದು. ಅಂದರೆ ನಾಗರಕಲ್ಲಿಗೆ ಆಗಿರ್ಬೋದು, ಅರಳಿ ಮರಕ್ಕೆ ಆಗಿರ್ಬೋದು, ನಮ್ಮ ಕೂದಲಿನ ನೀರು ಅದಕ್ಕೆ ಬೀಳಬಾರ್ದು. ಮರ ಗಿಡಗಳಿಗೂ ಕೂಡ ತಾಕಬಾರ್ದು, ನಮ್ಮ ಹಿಂದೆ ಬರುವಂಥ ಪ್ರದಕ್ಷಿಣೆ ಮಾಡೋರ್ಗೂ ಕೂಡ ತಾಕಬಾರ್ದು. ಇದರಿಂದ ತುಂಬಾ ದೋಷ ಬರುತ್ತೆ. ಈ ಕಾರಣದಿಂದಲೇ ಕೂದಲನ್ನು ದೇವಸ್ಥಾನಗಳಿಗೆ ಹೋಗುವಾಗ, ಬೇರೆ ಶುಭ ಕಾರ್ಯಕ್ಕೆ ಹೋಗುವಾಗ ಗಂಟು ಹಾಕೊಂಡು ಹೋಗಬೇಕು ಅಥವಾ ಜಡೆ ಹಾಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಈ ವಿಡಿಯೋ ನೋಡಿದ ಮೇಲೆ ಈ ತಪ್ಪುಗಳನ್ನು ಯಾರೆಲ್ಲ ಮಾಡ್ತಾ ಇದ್ದೀರೋ ಇನ್ನು ಮುಂದಕ್ಕೆ ಈ ತಪ್ಪುಗಳನ್ನು ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಷ್ಟೊತ್ತು ತಿಳ್ಕೊಂಡ್ರಿಲ್ವ ಯಾಕೆ ಗಂಡ್ಮಕ್ಳು ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಬೇಕಾದ್ರೆ ಯಾಕೆ ಮೇಲ್ವಸ್ತ್ರವನ್ನು ತೆಗಿಬೇಕು, ಮತ್ತು ಹೆಣ್ಮಕ್ಳು ಯಾಕೆ ದೇವಸ್ಥಾನಕ್ಕೆ ಹೋದಾಗ ಕೂದಲನ್ನು ಹರಡ್ಕೊಂಡು ಹೋಗಬಾರ್ದು, ಮತ್ತು ಯಾವ ದಿನದಲ್ಲಿ ತಲೆ ಸ್ನಾನ ಮಾಡಬೇಕು, ಯಾವ್ಯಾವ ದಿನದಲ್ಲಿ ತಲೆ ಸ್ನಾನ ಮಾಡಬಾರ್ದು ಎಲ್ಲನೂ ಕೂಡ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.